ನಾನು ಸಿಂಚನ, 5ನೇ ತರಗತಿ, GHPS ಸಾತನೂರು, ವಿಷಯ ಕನ್ನಡ, ವಚನಗಳು, ಅಂಬಿಗರ ಚೌಡಯ್ಯನವರ ವಚನ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನು. ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಬಡತನಕ್ಕೆ ಉಂಬುವ ಚಿಂತೆ ಅಂದರೆ ಬಡವ್ರಿಗೆ ನಮಗೆ ಊಟ ಮಾಡೋಕ್ಕೆ ಸಿಕ್ಕರೆ ಸಾಕು ಅನ್ನೋ ಚಿಂತೆ. ಉಣಲಾದರೆ ಉಡುವ ಚಿಂತೆ ಅಂದರೆ ನಾವು ಊಟ ಮಾಡ್ತು ಅಂದರೆ ನಮ್ಗೆ ಮೈ ತುಂಬ ಬಟ್ಟೆ ಬೇಕು ಅನ್ನೋ ಚಿಂತೆ. ಉಡಲಾದರೆ ಇಡುವ ಚಿಂತೆ ಅಂದರೆ ನಾವು ಬಟ್ಟೆ ಹಾಕೊಳ್ತು ಅಂದರೆ ನಾವು ಏನಾರು ಇನ್ನೊಂಚೂರು ಇಡಬೇಕನ್ನೋ ಚಿಂತೆ. ಇಡಲಾದರೆ ಹೆಂಡಿರ ಚಿಂತೆ ಅಂದರೆ ನಾವು ಇಷ್ಟು ಇಕ್ಕಿದ್ದೀವಿ, ನಮಗೆ ಮದುವೆ ಮಾಡಬೇಕು ಅನ್ನೋ ಚಿಂತೆ. ಹೆಂಡಿರಾದರೆ ಮಕ್ಕಳ ಚಿಂತೆ, ನಮಗೆ ಮದುವೆ ಆಯಿತು ಅಂದರೆ ಅವ್ರಿಗೊಂದು ಮಕ್ಕಳು ಕೊಡಬೇಕು ಅನ್ನೋ ಚಿಂತೆ. ಮಕ್ಕಳಾದರೆ ಬದುಕಿನ ಚಿಂತೆ, ಮಕ್ಕಳಾಯ್ತು ಅಂದರೆ ಅವ್ರಿಗೆ ಏನಾರ ದಾರಿ ಮಾಡಬೇಕನ್ನೋ ಚಿಂತೆ. ಬದುಕಾದರೆ ಕೇಡಿನ ಚಿಂತೆ, ನಮಗೆಲ್ಲ ಕ್ಲೀನಾಗಿ ಬದುಕಾಯಿತು ಅಂದರೆ ನಮ್ಗೆ ಎಲ್ಲಿ ಕೇಡು ಮಾಡ್ತಾರೋ ಅನ್ನೋ ಚಿಂತೆ. ಕೇಡಾದರೆ ಮರಣದ ಚಿಂತೆ, ಮರಣ ಕೇಡಾದರೆ ನಾವು ಎಲ್ಲಿ ಸಾಯ್ತೀವೋ ಅನ್ನೋ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನು. ಈ ಥರ ಚಿಂತೆಯಲ್ಲಿದ್ದವ್ರನ್ನ ಎಷ್ಟೋ ಜನ ಕಂಡಿದ್ದೀನಿ. ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾತ. ಶಿವನ ಚಿಂತೆಯಲ್ಲಿ ಇದ್ದವ್ರನ್ನ ಒಬ್ರನ್ನೂ ಕಂಡಿಲ್ಲ ನಾನು. ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಅಂದರೆ ನಮ್ಮ ಅಂಬಿಗರ ಚೌಡಯ್ಯ ನಿಜವಾದ ಶಿವಭಕ್ತ. ವಂದನೆಗಳು.